ನೋಡ್ಕೊ ಹೋಯ್ತವ್ರ ಈ ತರ ಚಾಪ.
ಒಂದು ಟವಲ್ ಹಾಕ್ಬಿಡೋಣ ಮುಂದೆ. 3 2 1 ಹಂಗೆ.
Ready steady go.
ಹ್ಞೂ.
ಅದಕ್ಕೆ ಕಾಸು ಇದಕ್ಕೆ ಬಿಚ್ಚಾಕ್ಬೇಕಪ್ಪ.
ಅಯ್ಯ,
ಅರ್ಧದ ಕಟ್ಟಿರೋದು.
ದೇವರು ನನ್ಗೆ ಎಷ್ಟು ಕೊಟ್ಟವನು ಅಷ್ಟೇ ಸಾಕು, ದುರಾಸೆ ಅಂತೂ ಇಲ್ಲ. ನಮ್ಗೆ ಎಷ್ಟು ಒಳ್ಳೇದಾಗ್ಬೇಕು ನಮ್ಗೆ ಅಂತ ಬೇಡ್ಕೊಂಡಿದೀನಿ, ಅಷ್ಟು ಒಳ್ಳೇದ್ ಕೊಟ್ಟವ್ರೆ.
ಹ್ಞೂ.
ಅದು ಜನಗಳಂತೂ ಯಾರು ಇಲ್ಲ.
ನಾವೆಲ್ಲಿಗೆ ಬಂದಿದ್ದೀವಿ ಇವಾಗ?
ಇವತ್ತು ದೇವಸ್ಥಾನಕ್ಕೆ ಬಂದಿದ್ದೀವಿ.
ಹ್ಞೂ. ಯಾವ ದೇವಸ್ಥಾನ?
ಬಂಗಾರಮ್ಮ.
ಯಾವುದು?
ಹಾಂ, ಕತ್ರ.
ರಾಕ್ಷಮ್ಮ.
ಹಾಂ, ದ್ರಾಕ್ಷಮ್ಮನ.
ರಾಕ್ಷಮ್ಮ. ದ್ರಾಕ್ಷಮ್ಮ ಅಲ್ಲ, ರಾಕ್ಷಮ್ಮ.
ದ್ರಾಕ್ಷಮ್ಮ, ದ್ರಾಕ್ಷಮ್ಮ.
ರಾಕ್ಷಮ್ಮ ದೇವಸ್ಥಾನ, ರಾಕ್ಷಮ್ಮ.
ದ್ರಾಕ್ಷಮ್ಮ.
ಹ್ಞೂ. ಏನೋ ಮಾಡ್ತಾಯಿದೀಯಾ? ಸುಟ್ಕತೀಯ ಇವಾಗ? ಬಾ, ಎದಳು ಎದಳು ಎದಳು.
ಅಯ್ಯೋ ನಾಯಿ.
ಹಾಂ,
ಅಯ್ಯೋ ನಾಯಿ.
ತರ್ಲೆ ನನ್ನ ಮಗ, ಏನೇನು ಮಾತಾಡೋಣ ಬಾ.
ಔಟು. ಆ
ಹೊಡೆದ್ರು ಅವ್ರೇನು ಮಾಡಿದ್ರು ಹೇಳಲ್ಲ ಬೇಕಲ್ಲಿ?
ಹೊಡೆದಾಕ್ರು, ಹೊಡೆದಾಕ್ರು ಡಗ್ಗಂದ.
ಏನ
ಯಾ ತೆಂಗಿನಕಾಯಿ.
ಹೊಡೆದ್ರಾ? ಯಾಕೆ ಹೊಡೆದ್ರು?
ಯಾಕೋ ಹೊಡೆದ್ರು ಜಗ್ಗಂದ.
ಹ್ಞೂ
ನಮ್ಮ ಹೆಸ್ರ
ಹ್ಞೂ. ಏನದು ಏನದು? ಹ್ಞೂ, ಏನದು?
ಲೆಮನು.
ಏನಾಗಿಲ್ಲ ಇನ್ನೂ ಹೇಳು.
ಅದಿನ್ನು ಬೆಲೆ ಎಸ್ಬೇಕು.
ಏನೋ ಬಳೆ?
ಬೆಲೆ ಬೆಲೆ ಇಲ್ಲಿ.
ನೀನು ಯಾಕೆ ಅವೆಲ್ಲ ಮುಟ್ತೀಯಾ? ಮುಟ್ಬಾರ್ದಲ್ಲ ಬೇಕವೆಲ್ಲ ನೀನು.
ಎಲ್ಲ.
ಇಲ್ಲಿ ತಲೆ ಓಡಿಸಿದ್ರೆ ಒಳ್ಳೇದಾಗುತ್ತೆ ಅಂತ ತಲೆ ಓಡಿಸೋದು.
ಹ್ಞೂ, ತಡೆನಾ? ಯಾವುದು?
ಅಲ್ಲಿ ಹೊಡಿತಾರ ನೋಡು, ಅಲ್ಲಿ ನೋಡು, ಅಲ್ಲಿ ಹೊಡಿತಾರೆ,
ಹಾಂ, ತಡೆಯಲ್ಲಿ ಹೊಡಿತಾರೆ.
ಅಲ್ಲಿ ಹೊಡಿತಾರೆ ನೋಡಿ ಈಗ.
ಹ್ಞೂ,
ಅಷ್ಟೇ, ಗೊತ್ತಾಯ್ತಾ ಯಾಕೆ ಹೊಡಿತಾರೆ ಹೇಳಂಗೆ?
ಯಾಕೆ?
ನೀನು ಆಡ್ತೀಯಲ್ಲ ಒಂಥರ, ಒಂದ್ಸಲ ಇದ್ದಂಗೆ ಇನ್ನೊಂದ್ಸಲ ಇರೋದಿಲ್ವಲ್ಲ, ನಮ್ಮ ತಲೆ ತಿಂತೀಯಲ್ಲ, ಅದಕ್ಕೆ ಹೊಡೆಯೋದದ.
ಹ್ಞೂ.
ಇಲ್ಲ. ಏ ಬೆಳಗೋ ಸರಿಯಾಗಿ. ತರ್ಲೆಲ್ಲ ಬೇಕಾ? ಹ್ಞೂ ಹ್ಞೂ ಹ್ಞೂ.
ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಾನೆ ಎಲ್ಲ ಒಳ್ಳೇದ್ ಮಾಡುವಂತ ಬೀಳು.
ಬಿಡು, ಗುದಿ ಗುದಿ ಕಲ್ಲಿಗೆ ಕಲ್ಲಿಗೆ ತಲೆ ಗುದಿ ಹೇಳ್ತೀನಿ, ಒಳ್ಳೆ ಬುದ್ಧಿ ಬರ್ತದೆ. ಯಾರು ಹೇಳು ನಿಮ್ಮಪ್ಪ? ಈಗ ಹೇಳು. ಯಾರು ಹೇಳೋ? ನಾಚಿಕೆ ಬೇಡ ಹೇಳು. ಅವರಪ್ಪ ರವಿಚಂದ್ರನ್ ಫ್ಯಾನ್ ಅಂದ್ರೆ ಮಾತ್ರ ಗೊತ್ತಾಗೋದು ಊರಲ್ಲಿ, ಇಲ್ಲ ಅಂದ್ರೆ ಗೊತ್ತಾಗಲ್ಲ. ಅವರಪ್ಪ ಬಸವರಾಜ್ ಅಂದ್ರೆ ಗೊತ್ತಾಗಲ್ಲ. ರವಿಚಂದ್ರನ್ ಫ್ಯಾನು ಅದೇ ಸೌದನಹಳ್ಳಿ ಅಂತ ಅಂದ್ರೆ ಪಟ್ಟ ಅಂತ ಗೊತ್ತಾಯ್ತದೆ. ಮರ ನೋಡು.
ಯಾವ ತರ ಹೋಗಿದೆ.
ಅದು ನೋಡು, ಮರದ ಮೇಲೆ ಮರ ಹೆಂಗ್ ಕುಂತದೆ. ಅವ್ರ ಇತಿಹಾಸ ಹೇಳಿದ್ರಲ್ಲ ಹೇಳು.
ಇಡ್ಸಿ ತಕೋಗಮ್ಮ, ಸರ್ಬತ್ ಮಾಡ್ಕೊ ಕುಡಿಯೋರೆ.
ಏಯ್ ಮಹೇಶ್, ಅವ್ರೇನು ಹೇಳಿದ್ರು ಕೇಳ್ದ? ಹೇಳ್ದ? ಹೇಳು ನೋಡೋಣ.
ಏನಂತ
ನಮ್ಮ ಅಣ್ಣ ಏನ್ ನಾನಿದ್ನ ಅಂತ ಐತಿ.
15 ವರ್ಷನ 20 ವರ್ಷನ ಆಯ್ತು.
ಹಾ, ಒಂದಾಯ್ತು. ಎರಡನೇ ಸಲ ಈಗ.
15 ವರ್ಷನ 20 ವರ್ಷನ ಆಯ್ತು ಇಲ್ಲಿಗ್ ಬಂದು.
ಹಾ.
ಯಾಕೆ ಬರ್ಲಿಲ್ಲ?
ಸುತ್ತ ಬ್ಯಾಲ್ದ ಮರ ಇತ್ತು.
ಯಾಕೆ ಬರ್ಲಿಲ್ಲ?
ನಾವೆಲ್ಲ ಬೆಂಗಳೂರಿಗೆ ಸೇರ್ಕೊಂಡ ಬೆಂಗಳೂರಿಂದ ಈಗ
ಬೆಂಗಳೂರಿಗೆ ಯಾಕೆ ಸೇರ್ಕೊಂಡೆ?
ಅಕ್ಕ ನೀನ್ ಪಾಠ ಮಾಡುವ ಪಾಠ ಓದ್ಬೇಡ, ಬರೀ ಎಷ್ಟದೆ.
ಆಂಟಿ, ಬೆಂಗಳೂರಿಗೆ ಯಾಕೆ ಸೇರ್ಕೊಂಡೆ?
ಯಾಕೆ ಕೇಳ್ತಾ ಇದ್ದೀನಿ? ಕೇಳ್ತಾ ಇರೋದು ತಪ್ಪಾಯ್ತು.
ಹೇಳ್ಬೇಕು ರೀಸನ್ನ.
ಹೇಳು ಆಯ್ತು.
ಆಯ್ತು.
ಏನಕ್ ಬರ್ತೈತಕ್ಕ ನೀನು?
ಅವಾಗ ನಮ್ಮ ಅಪ್ಪ ಇದ್ದಾಗ ಯಾವಾಗ್ಲೂನು ನಾಗಣ್ಣ ಇದ್ರು.
ಹ್ಮ್
ನಾಗಣ್ಣ ನಮ್ಮಪ್ಪ ಯಾವಾಗ ಬಂದು ದೇವ್ರ ಪೂಜೆ ಮಾಡ್ಬೇಕು, ಮರಿ ಕೊಡಕ್ ಅವರೇ ಬರ್ಬೇಕು.
ಹ್ಮ್ ಹ್ಮ್
ಇಲ್ಲ ಬೇರೆಯವ್ರು ಬಂದಿದ್ರು,
ನಮ್ಮ ಅಪ್ಪನ್ ಬಿಟ್ಟು ಇನ್ಯಾರು ಬೇರೆ ಯಾರು ತೆಗಿತಿರ್ಲಿಲ್ಲ,
ಕುಯ್ತಾನೆ ಇರ್ಲಿಲ್ಲ.
ಬೇರೆಯವ್ರು ಬಂದಿದ್ರು.
ಬೇರೆಯವ್ರು ಯಾರು ಮರಿ ಕೊಡ್ತಿರ್ಲಿಲ್ಲ. ಕೇಳಿ ಗುಡ್ಡಪ್ಪನ್ನೇ ಕೊಡ್ತಿರ್ಲಿಲ್ಲ.
ಹೌದಾ?
ನಮ್ಮ ಅಪ್ಪನೇ ಬರ್ಬೇಕು,
ಯಾರು ನಿಮ್ಮಪ್ಪ? ಇವ್ರ ಅಪ್ಪನೇ ದೊಡ್ಡ ಪುಡಂಗ ಅವಾಗ.
ಅಪ್ಪನೇ ಬಂದು
ಎರಡೆರಡು ಸ್ಟೆಪ್ ಜುಮ್ಕಿ,
ಮೂರ್ ಮಿಸ್ಟೇಕ್ ಮಾಡಿ ಎರಡು ಚೈನು ಅವರೆಲ್ಲ ಅದನ್ನೇ ಕೇಳ್ಕೊಂಡಿರ್ತಾರೆ.
ಮೂರ್ ಮೂರ್ ಸ್ಟೆಪ್ ಮಾಟಿ, ಆಮೇಲೆ ಆಮೇಲೆ ಹೌದಾ?
ಅಷ್ಟೇ ಸಾಕು ನನಗೆ, ಇನ್ನೇನು ಬೇಡ. ನನ್ನ ಮೊಮ್ಮಕ್ಕಳು ನನ್ನ
ಸಾಕ.
ಅದಕ್ಕೆ ಒಂದ್ 5 ಲಕ್ಷ ಆಯ್ತದೆ.
ಮಕ್ಕಳು ಇವರು ಎಲ್ಲ ಚೆನ್ನಾಗಿರ್ಲಿ, ಒಳ್ಳೆ ಆರೋಗ್ಯ ಕೊಡ್ಲಿ, ಒಳ್ಳೆ ಸುಖ ಸಂತೋಷ ನೆಮ್ಮದಿ ಕೊಡ್ಲಿ. ದೇವ್ರ ಹತ್ರ ಅಷ್ಟೇ ಕೇಳ್ಕೊಳ್ಳೋದು, ದೇವ್ರ ಹತ್ರ ಅದನ್ನೇ ಕೇಳ್ದೆ ಬಂದೆ.
ಹ್ಮ್.
ಅದಕ್ಕೆ
ಹಾ, ಹರ್ಷವರ್ಧನ್ ಅಂತ ನಾವು ಅಪ್ಪ ಕ್ಯಾಟು ಅಂತ ಕರೆದು ಕರೆದು ಇವಾಗ್ಲೂ ಹಂಗೆ ಕರಿತೀವಿ ನಾವು. ಹಾ ಹ್ಞೂ, ಇಡೀ ಪರವಾಗಿಲ್ಲ, ನಾವು ಹಾಕತ್ತೀವಿ. ಹಾ. ಆ ಕನೆಕ್ಟ್ರಲ್ಲಿ ಐತೆ. ಏಯ್ ಬೇಕು ಬೇಕು. ಕಾಲು ಪದಾರ್ತೈತೆ.
ಐ, ದೇವ್ರ ಹೆಸ್ರೇನು ಈಗ ಗೊತ್ತಾಯ್ತಾ? ಈಗ ದೇವ್ರ ಹೆಸ್ರೇನು ಹೇಳು.
ಅಪ್ಪ.
ಓ.
ರಾಕ್ಷಮ್ಮ.
ಹಾಂ, ಗೊತ್ತಾಯ್ತಾ? Very good. ರಾಕ್ಷಮ್ಮ.
ರಾಕ್ಷಮ್ಮ.
ಹ್ಞೂ. ಹ್ಞೂ, ಆಮೇಲೆ ಲವಿ ಲವಿ ಅದು ಅಷ್ಟೇ. 3 2 1. ಹೆಂಗೆ? ಏನೋ ಅಂದಲ್ಲ ನೀನು?
ಏನಂದಲ್ಲ ನೀನು?
ಏನಂದೆ ಹೇಳು?
ಏನಂತ ಹೇಳು?
ತಲೆ ಹೇಳ್ಟೆ ನೀನು.
ತಲೆ ಇಡ ನೀನು.
ನಾನು ಆಡ್ತಾ ಇದ್ದೀನ, ನೀನು ಆಡ್ತಾ ಇದೀಯಾ?
ನೀನು ಅರ್ತೈತಿಯ, ನಾನು ಅರ್ತಿದ್ಯಾ?
ನೋಡೋಣ ಯಾರು ಆಡ್ತಾವ್ರೆ.
ನನ್ನ ಯಾರು
ಬೇಡ, ಹೇಳ್ತಾ ಇದ್ದೀನಿ.
ಬೇಡ, ಹೇಳ್ತಾ ಇದ್ದೀನಿ.
ನಾನು ಅಷ್ಟೇ ಹೇಳ್ತಾ ಇದ್ದೀನಿ.
ನಾನು ಅಷ್ಟೇ ಹೇಳ್ತಾ ಇದ್ದೀನಿ.
ಪೀಸ್ ಪೀಸ್ ಮಾಡ್ತೀನಿ ಲವಿಕ್ ನಿನ್ನ.
ಪೀಸ್ ಪೀಸ್ ಮಾಡ್ತೀನಿ.
ಎದ್ರಕಂಡೆ ಬಿಟ್ಟ. ಇಷ್ಟೇ ನಿನಗೆ ಮೀಟ್ರು. ಹ್ಞೂ, ಕೈ ಬಿಡಲ್ಲ.
ನಿನ್ ಕಾಲ್ ತೊಳ್ದೆ ಹಂಗುವ.
ತರಲೆ ಆಟ ಆಡ್ತೀಯ ನೀನು ನನ್ನ ಹತ್ರನೆಯಾ?